ಉದ್ಘಾಟಿಸಿರ್ತಕ್ಕಂತಹ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಈಗ ನಮ್ಮ ಸಂಸ್ಥೆ ನಡೆದು ಬಂದ ದಾರಿಯ
ಇವರಿಂದ ಶ್ರೀ ಪ್ರಶಾಂತ್ ಮೇಡಿಗೌಡರವರಿಗೆ ಸನ್ಮಾನ. ಶ್ರೀ ಎಸ್ ಜಿ ನಂಜಯ್ಯನಮಠ್ ಮಾಜಿ ಶಾಸಕರು ಇವರು ಹಾಗೂ ಶ್ರೀ ರವೀಂದ್ರ ಪಿ ಕಲಬುರ್ಗಿ ಸಹೋದರರು ಸುಳೇಬಾವಿ ಇವರ.
ಸಿಂಹಾವಲೋಕನದ ಕೆಲವು ಘಟನಾವಳಿಗಳನ್ನ ದಾಖಲಾಗಿರುವ ಒಂದು ಪುಸ್ತಕವೇ ಸ್ಮರಣ ಸಂಚಿಕೆ. ಸ್ಮರಣ ಸಂಚಿಕೆಯ ಉದ್ಘಾಟನೆ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಅಭ್ಯಾಗತರ.
ಗಂಟೆ ಹೊಡಿತದ ಗೊತ್ತಿಲ್ಲ, ಆ ಗಂಟೆ ಶಬ್ದ ನಿಮಗೆ ಎಷ್ಟು ಕೇಳ್ತದ ಗೊತ್ತಿಲ್ಲ. ಆದ್ರೆ ದೇಶ ಉದ್ಧಾರ ಆಗಬೇಕಂದ್ರೆ ಶಾಲೆ ಗಂಟೆ ಕರೆಕ್ಟ್ ಆಗಿ ಹೊಡೆದಾಗ ಮಾತ್ರ ಮಕ್ಕಳು ಈ ದೇಶದ ಒಳ್ಳೆ ಪ್ರಜೆ ಆಗ್ತಾರೆ ಅಂತಕ್ಕಂಥದ್ದನ್ನ ನೆನ್ಪಿಟ್ಕೊಂಡು ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ, ಯಾಕೆಂದ್ರೆ ಅನುದಾನಿತ ಶಾಲೆಯಲ್ಲಿ ನಿಮಗೆ ಫ್ರೀ ಕರೆಂಟ್ ಇಲ್ಲ, ಆದ್ರೂ ಕೂಡ ಯಾರು ಸ್ಪೆಷಲ್ ಕ್ಲಾಸಸ್ ಎಲ್ಲ ರವೀಂದ್ರ ಅವರೇ, ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತಿಲ್ಲ. ಕೂರಿ ಕೂರಿ ದಯವಿಟ್ಟು ಈ ನೀವು ಕೂರಿ, ಹೇಳ್ಬೇಡ ಹಂಗೆ, ನೀವು ಕೂರ್ರಿ, ನೀವು ಕೂತ್ ಮೇಲೆ ನಾ ಮಾತಾಡ್ತೀನಿ, ಅಲ್ಲಿವರೆಗೂ ಮಾತಾಡಲ್ಲ. ನನಗೇನಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಲ್ಲಿ ಸ್ವಾಮೀಜಿಯವರೇ ನಾವು ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ. ಯಾಕೆ ಫ್ರೀ ಕರೆಂಟ್ ಕೊಡ್ತೀವಿ ಅಂದ್ರೆ ಶೋಕಿಗಲ್ಲ, ಎಲ್ಲ ಒಳ್ಳೆ ಟೀಚರ್ಸ್ ಇದ್ದಾರೆ. ನಾ ಅನುದಾನಿತ ಶಾಲೆ ತಮಗೂ ಕೂಡ ಮನವಿ ಮಾಡ್ತೀನಿ, ನಿಮ್ಮ ಶಾಲೆಯಲ್ಲೂ ಕೂಡ ಬುದ್ಧಿವಂತರು ಇದ್ದಾರೆ, ದಡ್ಡರು ಇದ್ದಾರೆ. ಬುದ್ಧಿವಂತರು ಎಪ್ಪತ್ತು ಪರ್ಸೆಂಟ್ ತಗೊಂಡ್ರೆ ತೊಂಬತ್ತು ಪರ್ಸೆಂಟ್ ತಗೊಳ್ಳೋದಕ್ಕೆ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ತಗೊಳ್ತಾ ಇದ್ದಾರೆ. ಎಲ್ಲಾದ್ರೂ ದಡ್ಡರು ಯಾರಾದ್ರೂ ಓದಕ್ಕೆ ಪಾಸ್ ಆಗೋದು ಕಷ್ಟ ಆದ್ರೆ ಅವ್ರಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ. ಅವರಿಗೆಲ್ಲ ಏನ್ ನಾವೇನ್ ಚಾರ್ಜ್ ಏನ್ ಮಾಡಲ್ಲ, ಫ್ರೀ ಕರೆಂಟ್ ಕೊಟ್ಟಿದ್ದೀವಿ. ಈ ಸತಿ ಸುಮಾರು ಎಂಟೂವರೆ ಪರ್ಸೆಂಟ್ ಈ ಸತಿಗೆ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಮಕ್ಕಳ ಪಾಸಿಂಗು. ಅದಾದ್ಮೇಲೆ ನನಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಎಪ್ಪತ್ತೈದು ಪರ್ಸೆಂಟ್ ಆಗಬೇಕು ಅದು ಮುಂದಿನ ವರ್ಷ ಅಂತ. ನಾ ಹೇಳಿದೆ, ಇಲ್ಲ ಸರ್, ಮುಂದಿನ ವರ್ಷ ಬೇಡ, ಇದೇ ವರ್ಷ ಇದೇ ಮಕ್ಕಳು ಇದೇ ಮತ್ತೆ ಎರಡನೇ ಅವಕಾಶ ತಗೊಂಡು ಎಪ್ಪತ್ತೈದು ಪರ್ಸೆಂಟ್ ಬೇರೆ ಪಾಸ್ ಆಗಿ ಮುಂದೆ ಹೋಗ್ತಾರೆ ಅಂತಕ್ಕಂಥದ್ದು ಮಾತನ್ನ ಕೊಟ್ಟು ಬಂದಿದ್ದೀನಿ. ಅದು ಈ ಸತಿ ಹಾಗೆ ಆಗುತ್ತೆ. ಸ್ವಲ್ಪ ಎಲ್ಲ ಕಾಪಿ ಗಿಪಿ ಹೊಡೆಯೋದು ಜಾಸ್ತಿ ಆಗಿತ್ತು. ಇಲ್ಲೆಲ್ಲ ಟೀಚರ್ ಇಲ್ಲಿ ನಗ್ತಾರೆ, ಅದ್ರ ಕೆಲವರೆಲ್ಲ ನೀವು ಯಾರು ಮಕ್ಕಳು ಪಾಸ್ ಆದ್ರೆ ಸಾಕು ಅಂತ ಹೇಳಿ ಹೋಗಿ ನೀವೇ ಪಾಠ ಹೇಳ್ಕೊಟ್ಬಿಡ್ತೀರಿ. ಅದನ್ನ ಮಾಡಬೇಡಿ. ಯಾಕಂದ್ರೆ ಮಕ್ಕಳು ಪಾಸು ಫೇಲು ಅದು ಬೇರೆ ಪ್ರಶ್ನೆ, ಆದ್ರೆ ನಾವೇ ಅವ್ರನ್ನ ಕಳ್ಳರಾಗಿ ಮಾಡ್ಬಿಟ್ರೆ ತಪ್ಪಾಗುತ್ತೆ, ಅದು ತಪ್ಪಾಗ್ತದೆ ಯಾವತ್ತೂ ಕೂಡ. ಅದಕ್ಕೆ ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಎಲ್ಲ ಕಡೆನೂ ಈ ಸಿ ಸಿ ಕ್ಯಾಮ್ರಾ ಹಾಕಿ ಎಲ್ಲ ಈ ಕಾಪಿ ಹೊಡೆಯೋದು ನಿಲ್ಲಿಸಿ, ಅವಾಗ ಸ್ವಲ್ಪ ನಮ್ಮ ಮಕ್ಳಿಗೆ ತೊಂದರೆ ಆಯ್ತು. ಅವಾಗ್ಲೇನೆ ನಾವು ಅವಕಾಶಗಳನ್ನ ಒಂದನೇ ಅವಕಾಶ, ಎರಡನೇ ಅವಕಾಶ, ಮೂರನೇ ಅವಕಾಶ ಕೊಡೋದು ಯಾಕೆ ಅಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಅವ್ರಿಗೆ ಆ ಕೆಪಾಸಿಟಿ ಇದೆ, ನಿಮಗೆ ಹೇಳ್ಕೊಡೋ ಕೆಪಾಸಿಟಿನೂ ಇರ್ತದೆ. ಅದು ಜೋಡಣೆ ಆಗಿ ಅವ್ರಿಗೆ ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನೀವು ಸಹಕಾರ ಮಾಡಿದಾಗ ಮಾತ್ರ ಇವತ್ತು ಸಹಕಾರ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಿ ನಾನು ಸಾಕಷ್ಟು ಮಾತಾಡದೆ, ಇನ್ನೂ ಮಾತಾಡೋದು ಹೆಚ್ಚಿದ್ರೂ ಕೂಡ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ನಾನು ಇಷ್ಟೇ, ಶಿಕ್ಷಣ ಕ್ಷೇತ್ರಕ್ಕೆ ಯಾರೇ ಸಹಕಾರ ಮಾಡಿದ್ರು, ಅನುದಾನಿತ ಅನುದಾನಿತ ರಹಿತ ಇಲ್ಲ ಸರ್ಕಾರಿ, ಯಾವತ್ತೂ ಕೂಡ ನಾನು ಹೇಳ್ದಂಗೆ ದೇಶ ಏನಾದ್ರೂ ಒಳ್ಳೇದಾಗ್ಬೇಕಂದ್ರೆ ಎಲ್ಲದರಲ್ಲೂ ಕೂಡ ಇವತ್ತು ಮೇಟಿ ಸಾಹೇಬ್ರೆ ಡಿಮ್ಯಾಂಡ್ ಇದಾವ, ನೋಡೋಣ. ಏನಾದ್ರು ಇವತ್ತು ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಈ ದೇಶಭಕ್ತಿ ಬರಬೇಕು ಅಂತೇಳಿ, ಯಾಕಂದ್ರೆ ಈಗೆಲ್ಲ ಬೇರೆ ಭಕ್ತಿ ಬಂದ್ಬಿಟ್ಟಿದೆ. ಅದು ಇವತ್ತು ಅದೇನಾದ್ರು ಸರಿಯಾಗಬೇಕಂದ್ರೆ ಅದು ನಮ್ಮ ಸಂವಿಧಾನ ಪೀಠಿಕೆಯನ್ನು ಓದ್ತಕ್ಕಂಥ ಕೆಲಸವನ್ನು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಪ್ರೈವೇಟ್ ಶಾಲೆಯಲ್ಲೂ ಕೂಡ ಓದಬೇಕು. ಕೆಲವರು ಓದಿಸ್ತಾ ಇಲ್ಲ. ಆದ್ರೆ ಅದು ದೇಶದ ಕರ್ತವ್ಯ. ನಿಮ್ಮ ದೇಶದ ಪ್ರೀತಿ ಏನಾದ್ರು ಇದ್ರೆ ಅದು ಸಂವಿಧಾನ ಪೀಠಿಕೆಯನ್ನು ಓದ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಆ, ನಿಮ್ಮ ಶಾಲೆಯಲ್ಲೂ ಕೂಡ ಏನಾದ್ರು ಮಾಡಿಲ್ಲ ಅಂದ್ರೆ ನಾಳೆಯಿಂದಲೇ ಶುರು ಮಾಡ್ರಿ. ಯಾಕೆಂದ್ರೆ ದೇಶ ಮುಂಚೆ ಬರಬೇಕೆ ಹೊರತು ವ್ಯಕ್ತಿ ಆಗ್ಲಿ ಪಕ್ಷ ಆಗ್ಲಿ ಅವೆಲ್ಲ ಎರಡನೇದು. ದೇಶ ಉದ್ಧಾರ ಆಗಬೇಕಂದ್ರೆ ಅದು ಆ ಏನು ನಮ್ಮ ಸಂವಿಧಾನ ಪೀಠಿಕೆಯನ್ನ ಆ ಮಕ್ಕಳಿಗೆ ತರ್ತಕ್ಕಂಥ ವ್ಯವಸ್ಥೆಯನ್ನ ಮೊನ್ನೆ ಒಂದನೇ ಕ್ಲಾಸ್ ಮಗು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆ ಸ- ಒಂದು ಬೋಧನೆಯನ್ನ ಮಾಡ್ತಕ್ಕಂಥ ವ್ಯವಸ್ಥೆನೆ ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಒಂದನೇ ಕ್ಲಾಸ್ ಮಗು, ಆರನೇ ವರ್ಷದ ಮಗು ಇವತ್ತು ಬೋಧನೆ ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳ ಕೆಪಾಸಿಟಿ ಏನು ಅಂತ ಹೇಳಿ ಅದು ಗೊತ್ತಾಗ್ತದೆ. ಅದಕ್ಕೆ ನಾನು ಹಾ ಹೌದಾ, ನೀವು ಯಾವಾಗ ಕೇಳಿದ್ರೂ ನಾವು ತಗೋತೀವಿ, ಏನ್ ಪರವಾಗಿಲ್ಲ. ಆದ್ರೆ ಇವತ್ತು ತಾವು ಪಿ ಯು ಸಿ ಪದವಿ ವಿಜ್ಞಾನ ವಿಭಾಗ.